ವಾ ಹೋಲಕ್ಕ ಮೂರ್ ತಿಂಗಳು ಟೈಮ್ ತಗೊಂಡಿನಿ, ಬರ್ಲಕ್ಕ ಮೂರ್ ತಿಂಗಳು ಟೈಮ್ ತಗೊಂಡಿನಿ, ಹಾದ್ಯಾಗ ಐದ್ನೂರು ಸಲ ಇಳಿಸೀನಿ, ಐದ್ನೂರು ಸಲ ಹೊತ್ಕೊಂಡಿನ ತಾಯಿ, ಹಿಂಗ ಮಾಡಿ ನಿನಗ ಕಾಶಿ ತೋರಿಸ್ಕೊಂಡು ಬಂದಿನಿ ಆರು ತಿಂಗಳದಾಗ ಅಂತೇಳಿ ಮಗ ಹೇಳ್ದ.
ಹೌದು. ಐದು ಸಲ ಒಪ್ಕೊಂಡಿನಿ. ಹೌದು ಹೌದು ಹೌದು. ಮಗ ಹೇಳ.
ಅವ ಆ ಮಗ ಹೇಳ್ದ. ಅವಾಗ ತಾಯಿ ಹೇಳ್ತಾಳ, ಯಪ್ಪ ಆರು ತಿಂಗಳದಾಗೆ ನನಗ ಆರು ತಿಂಗಳದಾಗೆ ನನಗ ಐದ್ನೂರು ಸಲ ಇಳಿಸಿದಿ, ಐದ್ನೂರು ಸಲ ನನ್ನ ಹೊತ್ಕೊಂಡಿದಿ ಮಗನ.
ಏನಾತ್ರಿಪ್ಪ? ಹೌದು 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 ಹೌದು
ನೀನ್ ನನ್ನ ಹೊಟ್ಟೆಯಾಗಿದ್ದಾಗ ನೀನ್ ನನ್ನ ಹೊಟ್ಟೆಯಾಗಿದ್ದಾಗ ಒಂಬತ್ತು ತಿಂಗಳು ಒಂಬತ್ತು ದಿವಸ ನಿನಗ ನಾ ಎಲ್ಲಿ ಇಳಿಸಿಲ್ಲ.
ಹೌದು ಹೌದು.
ನೀ ಹ್ಯಾಂಗ ಇಳಿಸಿದ್ ನೋಡು, ಹಾಂಗ ಇಳಿಸಿದ್ರೆ ಈ ಮರ್ತ್ಯ ಲೋಕಕ್ಕೆ ಬರ್ತಿದ್ದೇನೋ ಮಗನ ಅಂದ್ರೆ ತಾಯಿ.
ಹಂಗ. ಹೌದು.
ನೀನು ಹೊಟ್ಟೆಗಿದ್ದಾಗ ವಾಜ್ಯ ಆಗಿದೆ, ನೀನು ವಾಜ್ಯ ಆಗಿದೆ, ನನಗ ವಾಜ್ಯ ಆಗಿದೆ ಮಗ ಅಂತೇಳಿ ನಿನಗೆ ಇಳಿಸಿಲ್ಲ ನಾನು ಇಳಿಸಿಲ್ಲ.
ಮೊಬೈಲ್. ಹೌದು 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 ಹೌದು. ಏಸಿಲ್ಲ. ಹೌದು ಹೌದು.
ನೀ ಹ್ಯಾಂಗ ನನಗ ವಾಜ್ಯ ಆದಾಗ ಇಳಿಸಿದ್ ನೋಡು, ಹಾಗೆ ನೀ ಇಳಿಸದಂಗ ನಾನು ಇಳಿಸಿದೆ ಅಂದ್ರೆ ಈ ಮರ್ತ್ಯ ಲೋಕಕ್ಕೆ ಬರ್ತಿದ್ದಿಲ್ಲ ಮಗನ, ನೀವು ಹುಟ್ಟುತ್ತಿದ್ದಿಲ್ಲ ಮಗನ.
ಮೆಸೇಜ್ ಬಂದು ಹೋದಂಗ ಆದಿತ್ತು.
ಏನ್ ಬಂದಂಗ ಆಗ್ತಿತ್ತು?
ಮೆಸೇಜ್ ಬಂದು ಹೋದಂಗ ಆದಿತ್ತು. ಮೊಬೈಲ್ಕ ಮಿಸ್ ಕಾಲ್ ಬಂದಾಗ ಮೆಸೇಜ್ ಬಂದು ಹೋದಂಗ ಆದಿತ್ತು.
ಮೊಬೈಲ್ಕ ಮಿಸ್ಕಾಲ್ ಬಂದಂಗ ಆಗ್ತಿತ್ತು ಆಗ್ತಿತ್ತು.
ಹಾ.
ಖರೆ ಅವಾಗ ಮಗಗ ಅರಿವಾಯ್ತು. ಮಗ ತಾಯಿ ಕಾಲಿಗೆ ಬಿದ್ದತನ, ಯವ್ವ ನಿನ್ನ ಋಣ ತೀರಿಸ್ಬೇಕಂತೇಳಿ ನಾಯೆಲ್ಲ ಕಾಶಿ ತೋರಿಸ್ಕೊಂಡು ಬಂದ ಖರೆ, ನಿನ್ನ ಋಣ ಈ ಸಾವಿರ ಸಲ ಹುಟ್ಟಿ ಬಂದ್ರು ಸಾಸಿವೆ ಕಾಳಿನಟ್ಟು ಋಣ ತೀರ್ಸಕ್ಕಾಗಲ್ಲ ತಾಯಿ ಅಂತೇಳಿ ಮಗ ತಾಯಿ ಕಾಲು ಹಿಡ್ದತ್ತ.
ಏನಾಯ್ತ್ರಿಪ್ಪ? ಹೌದ್. ಹೌದು, ತಾಯಿ ಕಾಲು ಹಿಡಿದು ನೋಡ್ರಿಪ್ಪ.
ತಾಯಿ ಕಾಲು ಹಿಡ್ದಾನ, ಮಗನೇ ತಾಯಿ ಕಾಲು ಹಿಡ್ದಾನ.
ಮಗ ಬಂದು. ಹೌದು ಹೌದು
ಮತ್ತ ಮಗನೇ ತಾಯಿ ಕಾಲು ಹಿಡ್ದಾನ ಅಂದ ಕೂಡಲೇ ಮಗ ಹೆಂಗ್ ಹೆಚ್ಚಿಗೆ ಆತನತ್ತಿ ಮಲ್ಲಪ್ಪಣ್ಣ?
ಹೌದು ಹೌದ್ರಪ್ಪ.
ಹೆಚ್ಚಾಗ್ಲಕ್ ಬರೋದಿಲ್ಲ.
ಹೌದು ಹೌದು
ಸಭಾ ಪಂಡಿತರಲ್ಲಿ ಸಹವಿನಯದ ಪ್ರಾರ್ಥನೆ.
ಹೌದು ಹೌದು
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಹಿಂಗ ಒಂದು ಮಾತು ಹೇಳಿದ್ರು ಮಲ್ಲಪ್ಪಣ್ಣ.
ಹೌದು ಹೌದು. ಏನ್ ಹೇಳ್ತಾರ್ರಿಪ್ಪ?
ಏನ್ ಹೇಳಿದ್ರು ಮಾತಂತ ಕೇಳಿದ್ರ, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ,
ಹಾ. ಹೌದು ಹೌದು
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಹೌದು ಹೌದು ಹೌದು. ಇದೇ ಮಾತು ಯಾಕೆ ಹೇಳಿದ್ರಿಪ್ಪ?
ಎಲ್ಲ ಬಲ್ಲವರು ಎಲ್ಲಾ ಕಡೆಗೆ ಇರುವುದಿಲ್ಲ ಹೇಳ್ಯಾರ.
ಹೌದು ಹೌದು
ಒಂದು ಬಂದ್ರು ಒಂದು ಬರಂಗಿಲ್ಲ ಹೇಳ್ಯಾರ ಅವ್ರು.
ಹೌದು.
ಒಂದು ಬಂದ್ರ ಬರಂಗಿಲ್ಲ ಹೇಳ್ಯಾರ.
ಒಂದು ಬರೋಂಗಿಲ್ಲ. ಹೌದು ಹೌದು
ಅದಕ್ಕೆ ಇರ್ಲಿ ಪುಣ್ಯಾತ್ಮರೇ, ಇವತ್ತಿನ ದಿವಸ ಮಲ್ಲಪ್ಪ ಮುತ್ತಿನ ಒಂದು ಪುಣ್ಯತಿಥಿಯ ಸಲುವಾಗಿ
ಹೌದು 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 ಹೌದು. ಏನ್ ಮಾಡ್ಬೇಕ್ರಿಪ್ಪ?
ಇಲ್ಲಿ ಎರಡು ಮೇಳಗಳನ್ನು ಬರಮಾಡಿಕೊಂಡಿರಿ.
ಹೌದು ಹೌದು
ಅವು ಎರಡೂ ಮೇಳಿನ ಕಾರ್ಯಕ್ರಮ ಹೆಂಗ ಹೊಂಟಾವ ಅಂತಕ್ಕಂಥದ್ದು ಈಗಾಗಲೇ ನಿಮ್ಗೆ ಗೊತ್ತಿರ್ತಕ್ಕಂಥ ಮಾತೈತಿ.
ಹೌದು ಹೌದು.
ಹೋದ ಸಂದಿನೊಳಗೆ ಒಂದು ಮಾತು ಹೇಳಿದೆ ಮಲ್ಲಪ್ಪಣ್ಣ ನಾನು.
ಏನ್ ಹೇಳ್ರಿಪ್ಪ?
ಏನ್ ಹೇಳಿದ ಮಲ್ಲಪ್ಪಣ್ಣ ನಾನು ಅಂತ ಕೇಳಿದ್ರ,
ಹೌದು ಹೌದು
ಊಟದೊಳಗೆ ಉಪ್ಪಿನಕಾಯಿ ಇರ್ಲಿ, ಇವತ್ತು ಹೊತ್ತು ಹೋಲಾರ ಮಟ್ಟಕ್ಕೆ ಹೆತ್ತ ತಾಯಿ ಕೂಡ ಚೇಷ್ಟೆ ಮಾಡ್ಬೇಕಾಗಿದೆ ಅಂತ ಹೇಳಿ ಅಣ್ಣ ತಮ್ಮರು ಮೇಳಿದ್ರು ಕೂಡ
ಹೌದು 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 ಚರ್ಚೆ ಮಾಡ್ಬೇಕು.
ಸಂವಾದ ರೂಪದೊಳಗೆ ವಿಷಯ ನಡೀಲಿ ಅಂತೇಳಿ ಎರಡು ವಿಷಯ ಇಟ್ಟಿದ್ದೆ ನಾನು.
ಹೌದು ಹೌದು.
ಏನು ವಿಷಯ ಇಟ್ಟಿದ್ದೆ ಅಂತ ಕೇಳಿದ್ರ, ಜಗತ್ತಿನೊಳಗ ದೇವರು ಶ್ರೇಷ್ಠದಾನೋ ಏನು ಗುರು ಶ್ರೇಷ್ಠದಾನೋ,
ಏನ್ರಿಪ್ಪ? ಹೌದು ಹೌದು. ಇದು ಒಂದು,
ತಾಯಿ ಶ್ರೇಷ್ಠ ಅದಾಳೋ ಏನು ಮಗ ಶ್ರೇಷ್ಠ ಅದಾನೋ ಅನ್ನುವಂತ ವಿಷಯ ನಾನು ಇಟ್ಟಿದ್ದೆ.
ಇದು ಒಂದು ಹೌದು ಹೌದು.
ಇದ್ರೊಳಗೆ ಎರಡು ಪಾದಗಳನ್ನು ಹಿಡ್ಕೊಂಡಾರ.
ಹಿಡ್ಕೊಂಡಾರೆ.
ಯಾವಾಗ ಪಾಲ್ ಹಿಡ್ಕೊಂಡಾರ ಅಂತ ಕೇಳಿದ್ರ, ದೇವರು ಮತ್ತು ಗುರುವನ್ನ ಪಾಲಿನೊಳಗ ಗುರು ಅನ್ನೋದು ಹಿಡ್ಕೊಂಡಾರ.
ಯಾವ್ದ್ರಪ್ಪ? ಹೌದು ಹೌದು
ತಾಯಿ ಮತ್ತು ಮಗ ಅನ್ನೋ ಪಾಲಿನೊಳಗ ಮಗನ ಪಾಲವ್ರು ಹಿಡ್ಕೊಂಡಾರ.
ಹೌದು.
ತಾಯಿ ಮತ್ತು ಮಗನ ಬಗ್ಗೆ ಹೇಳದೈತಿ ಮಲ್ಲಪ್ಪಣ್ಣ.
ಹೇಳ್ರಪ್ಪ,
ಏನಂತ ಕೇಳಿದ್ರ, ಸಾಲ್ಯಾಗ ಗುರುಗಳು ಹೇಳಿದ್ರು.
ಏನ್ರಪ್ಪ ಅದು? ಏನಂತ?
ಏನ್ ಹೇಳಿದ್ರು ಅಂತ ಕೇಳಿದ್ರ, ತಾಯಿ ಋಣ, ಭೂಮಿ ಋಣ, ಗುರುವಿನ ಋಣ,
ಹೌದು ಹೌದು. ಹನ್ನೊಂದು.
ಅನ್ನದ ಋಣ ಎಷ್ಟು ಮಾಡಿದರೂ ತೀರ್ಸಕ್ಕಾಗಲ್ಲ ಅಂತ ಹೇಳಿದ್ರು ಅವರು.
ಹೌದು ಹೌದು. ಹೌದಾ?
ಇವ ಮಗ ಅದೇ ತಲೆಯಾಗ ಇಟ್ಕೊಂಡ.
ಹೌದು ಹೌದು.
ತಲೆಯಾಗ ಇಟ್ಕೊಂಡು ಏನ್ ಮಾಡ್ದ, ಗುರುಗಳೇ ಒಂದು ಮಾತು ಹೇಳ್ಯಾರ.
ಏನ್ ಮಾಡಿದ್ರಪ್ಪ? ಹೌದು
ಏನು ಮಾಡಿದ್ರು ಭೂಮಿ ಋಣ, ಗುರುವಿನ ಋಣ, ಅನ್ನದ ಋಣ ತೀರ್ಸಕ್ಕಾಗಲ್ಲ ಅಂತ ಹೇಳ್ಯಾರ.
ಹೌದು ಹೌದು.
ನಾ ಹೆಂಗರೆ ಮಾಡಿ ತಾಯಿ ಋಣ ತೀರ್ಸ್ಬೇಕಂತ ಹೇಳಿ.
ಏನ್ ಮಾಡಿದ್ರಪ್ಪ ಅವ?
ಯಾರ ಋಣ?
ತಾಯಿ ಋಣ. ಏ
ಸಾಲಿನಿಂದ ಮಗ ಮನೆಗೆ ಬಂದ, ಗುರುಗಳ ತಾಯಿ ಋಣ ತೀರ್ಸಕ್ಕಾಗಲ್ಲ ಅಂತ ಹೇಳ್ಯಾರ.
ಹೌದು ಹೌದು ಹೌದು.
ಹೆಂಗರೆ ಮಾಡಿ ನಾ ತಾಯಿ ಋಣ ತೀರ್ಸ್ಬೇಕು, ತಾಯಿ ಕಾಶಿ ತೋರ್ಸ್ಕೊಂಡು ಬರ್ಬೇಕಂತ ಹೇಳಿ ಬುಟ್ಟಿ ಒಳಗೆ ಕುಂದ್ರಿಸ್ಕೊಂಡು ತಾಯಿನ ಕಾಶಿ ತೋರ್ಸ್ಕೊಂಡು ಬರ್ಲಿಕ್ಕೆ ಹೊಂಟ.
ಮಗ ಮಗ ಅಲ್ಲ.
ಮಗ ಇದ್ದಾವ ಹೊಂಟ.
ಹೌದು ಹೌದ್ರಿಪ್ಪ. ಹೌದು
ಹೋಗುವಂತ ಸಮಯದೊಳಗೆ ವಾಜ್ಯ ಆದಾಗ ಇಳಿಸ್ತಿದ, ಹೊತ್ಕೊತಿದ.
ಹೌದು ಹೌದು
ನೀರಡಿಕೆ ಆದಾಗ ಇಳಿಸ್ತಿದ, ನೀರು ಕುಡಿದ ಮ್ಯಾಗ ಹೊತ್ಕೊತಿದ.
ಹೌದು
ಹಸು ಆದಾಗ ಇಳಿಸ್ತಿದ, ಊಟ ಮಾಡಿ ಮತ್ತೆ ಹೊತ್ಕೊತಿದ.
ಹೌದು
ಹಿಂಗ ಮೂರ್ ತಿಂಗಳು ಟೈಮ್ ತಗೊಂಡು ಕಾಶಿ ತೋರಿಸ್ಕೊಂಡು ಮತ್ ಮರಳಿ ಮೂರ್ ತಿಂಗಳು ಟೈಮ್ ತಗೊಂಡು ತನ್ನ ಊರಿಗೆ ಬಂದ, ತನ್ನ ಮನಿಗೆ ಬಂದ.
ಹೌದು ಹೌದು.
ಮನಿಗೆ ಬಂದ ತಾಯಿಗಲ್ಕತ್ತ, ಯಾವ ತಾಯಿ ನಿನ್ನ ಋಣ ತೀರಿಸದ ನಾನು, ನಿನ್ನ ಋಣ ತೀರಿಸದ ನಾನು.
ಏನಾಗ್ತೀರಪ್ಪ? ಹೌದು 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 ಹೌದು
ಹಿಂಗ ಮುಂಜಾನೆ ಹಿಡಿದು ಸಂಜೆ ತನ ಹಿಂಗೆ ಅಲ್ಲಕತ್ತ.
ಹೌದು ಹೌದು.
ತಾಯಿಗೆ ಸ್ವಲ್ಪ ಸಿಟ್ಟು ಬಂತು.
ಸ್ವಲ್ಪ ಸಿಟ್ಟು ಬಂತು.
ಸ್ವಲ್ಪ ಸ್ವಲ್ಪ ಸಿಟ್ಟು ಬಂದ ಕೂಡಲೇ ತಾಯಿ ಅತ್ತಾಳ, ಯಪ್ಪ ನನಗ ಕಾಶಿಯರೇ ತೋರಿಸ್ಕೊಂಡು ಬಂದು ಇಲ್ಲ ಅನ್ನೋದಿಲ್ಲ, ನನ್ನ ಋಣ ಮುಟ್ಟಿಸಿದೆ ಅಂತ ಹೇಳ್ತಿದಿ.
ಹೌದು. ಏನಂತೇಳಿ? ಹೌದು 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 ಹೌದು.
ನೀನು ಹೋಗುವಂತ ಸಮಯದೊಳಗ ಎಷ್ಟು ಸಲ ನನಗ ಇಳಿಸಿದಿ ಮಗನ, ಎಷ್ಟು ಸಲ ಹೊತ್ತುಕೊಂಡಿದ್ದ ಮಗನ ಅಂತೇಳಿ ತಾಯಿ ಕೇಳಿದ್ರು ಹಾದಿ ಒಳಗ.
ಹಾದಿ ಒಳಗ. ಹೌದು ಹೌದು.
ಅವಾಗ ಮಗ ಹೇಳ್ತಾನ, ವಾ ಹೋಲಕ್ಕ ಮೂರ್ ತಿಂಗಳು ಟೈಮ್ ತಗೊಂಡಿನಿ, ಬರ್ಲಕ್ಕ ಮೂರ್ ತಿಂಗಳು ಟೈಮ್ ತಗೊಂಡಿನಿ, ಹಾದ್ಯಾಗ ಐದ್ನೂರು ಸಲ ಇಳಿಸೀನಿ, ಐದ್ನೂರು ಸಲ ಹೊತ್ಕೊಂಡಿನ ತಾಯಿ, ಹಿಂಗ ಮಾಡಿ ನಿನಗ ಕಾಶಿ ತೋರಿಸ್ಕೊಂಡು ಬಂದಿನಿ ಆರು ತಿಂಗಳದಾಗ ಅಂತೇಳಿ ಮಗ ಹೇಳ್ದ.
ಹೌದು, ಏನಂತ್ರಪ್ಪ? ಹೌದು. ಐದು ಸಲ ಒಪ್ಕೊಂಡಿನಿ. ಹೌದು ಹೌದು ಹೌದು. ಮಗ
ಅವ ಆ ಮಗ ಹೇಳ್ದ. ಅವಾಗ ತಾಯಿ ಹೇಳ್ತಾಳ, ಯಪ್ಪ ಆರು ತಿಂಗಳದಾಗೆ ನನಗ ಆರು ತಿಂಗಳದಾಗೆ ನನಗ ಐದ್ನೂರು ಸಲ ಇಳಿಸಿದಿ, ಐದ್ನೂರು ಸಲ ನನ್ನ ಹೊತ್ಕೊಂಡಿದಿ ಮಗನ.
ಏನತ್ರಿಪ್ಪ? ಹೌದು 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 ಹೌದು
ನೀನ್ ನನ್ನ ಹೊಟ್ಟೆ ಆಗಿದ್ದಾಗ ನೀನ್ ನನ್ನ ಹೊಟ್ಟೆ ಆಗಿದ್ದಾಗ ಒಂಬತ್ತು ತಿಂಗಳು ಒಂಬತ್ತು ದಿವಸ ನಿನಗ ನಾ ಎಲ್ಲಿ ಇಳಿಸಿಲ್ಲ.
ಹೌದು ಹೌದು.
ನೀ ಹ್ಯಾಂಗ ಇಳಿಸಿದ್ ನೋಡು, ಹಾಂಗ ಇಳಿಸಿದ್ರೆ ಈ ಮರ್ತ್ಯ ಲೋಕಕ್ಕೆ ಬರ್ತಿದ್ದೇನೋ ಮಗನ ಅನ್ನುವಂತ ತಾಯಿ.
ಹಂಗ. ಹೌದು.
ನೀನು ಹೊಟ್ಟೆಗಿದ್ದಾಗ ವಾಜ್ಯ ಆಗಿದೆ, ನೀನು ವಾಜ್ಯ ಆಗಿದೆ, ನನಗ ವಾಜ್ಯ ಆಗಿದೆ ಮಗ ಅಂತ ನಿನಗೆ ಇಳಿಸೀನಿ ಅನ್ನ ನಾನು ಇಳಿಸಿಲ್ಲ.
ಮೊಬೈಲ್. ಹೌದು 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 ಹೌದು. ಇಳಿಸಿಲ್ಲ. ಹೌದು ಹೌದು
ನೀ ಹ್ಯಾಂಗ ನನಗ ವಾಜ್ಯ ಆದಾಗ ಇಳಿಸಿದ್ ನೋಡು, ಹಂಗ ನಾ ನಿನಗ ನಾನ್ ನೀನ್ ನಾನ್ ನೀನು ಹೊಟ್ಟೆಯಾಗಿದ್ದಾಗ ನೀ ವಾಜ್ಯ ಆಗಿದ್ ಕರೆ, ನಾನ್ ನಿನಗೆ ಇಳಿಸಿಲ್ಲ ಕರೆ.
ಹೌದು. ಇಳಿಸಿಲ್ಲ.
ನೀ ಇಳಿಸದಂಗ ನಾನು ಇಳಿಸಿದೆ ಅಂದ್ರೆ ಈ ಮರ್ತ್ಯ ಲೋಕಕ್ಕೆ ಬರ್ತಿದ್ದಿಲ್ಲ ಮಗನ, ನೀವು ಹುಟ್ಟುತ್ತಿದ್ದಿಲ್ಲ ಮಗನ.
ಮೆಸೇಜ್ ಬಂದು ಹೋದಾಗ ಆದಿತ್ತು.
ಏನ್ ಬಂದಂಗ ಆಗ್ತಿತ್ತು?
ಮೆಸೇಜ್ ಬಂದು ಹೋದಾಗ ಆದಿತ್ತು. ಮೊಬೈಲ್ಕ ಮಿಸ್ ಕಾಲ್ ಬಂದಾಗ ಮೆಸೇಜ್ ಬಂದು ಹೋದಾಗ ಆದಿತ್ತು.
ಮಿಸ್ಕಲ್ ಬಂದಂಗ ಆಗ್ತಿತ್ತು ಆಗ್ತಿತ್ತು ಖರೆ.
ಹಾ.
ಅವಾಗ ಮಗಗ ಅರಿವಾಯ್ತು, ಮಗ ತಾಯಿ ಕಾಲಿಗೆ ಬಿದ್ದತನ, ಯಪ್ಪ ನಿನ್ನ ಋಣ ತೀರಿಸ್ಬೇಕಂತೇಳಿ ನಾಯೆಲ್ಲ ಕಾಶಿ ತೋರಿಸ್ಕೊಂಡು ಬಂದ ಖರೆ, ನಿನ್ನ ಋಣ ಈ ಸಾವಿರ ಸಲ ಹುಟ್ಟಿ ಬಂದ್ರು ಸಾಸಿವೆ ಕಾಳಿನಟ್ಟು ಋಣ ತೀರ್ಸಕ್ಕಾಗಲ್ಲ ತಾಯಿ ಅಂತೇಳಿ ಮಗ ತಾಯಿ ಕಾಲು ಹಿಡ್ದತ್ತ.
ಏನತ್ರಿಪ್ಪ? ಹೌದ್ ಹೌದು. ತಾಯಿ ಕಾಲು ಹಿಡಿದು ನೋಡ್ರಿಪ್ಪ.
ತಾಯಿ ಕಾಲು ಹಿಡ್ದಾನ, ಮಗನೇ ತಾಯಿ ಕಾಲು ಹಿಡ್ದಾನ.
ಮಗ ಬಂದು. ಹೌದು ಹೌದು
ಮತ್ತ ಮಗನೇ ತಾಯಿ ಕಾಲು ಹಿಡ್ದಾನ ಅಂದ ಕೂಡಲೇ ಮಗ ಹೆಂಗ್ ಹೆಚ್ಚಿಗೆ ಆತನತ್ತಿ ಮಲ್ಲಪ್ಪಣ್ಣ?
ಹೌದು ಹೌದ್ರಪ್ಪ.
ಹೆಚ್ಚಾಗ್ಲಕ್ ಬರೋದಿಲ್ಲ.
ಹೌದು ಹೌದು.
ಆ
ಹೇಳಿ ಹೇಳಿ.
ಮಗ ತಾಯಿ ಕಾಲು ಹಿಡ್ದಾನ ಅಂದ ಬಳಕ ತಾಯಿ ಹೆಚ್ಚಿನ ಖ್ಯಾತಳೋ ಏನು ಮಗ ಹೆಚ್ಚಿನ ಆತನೋ?
ತಾಯಿ ಹೆಚ್ಚಿನಕ್ಕೆ.
ತಾಯಿ ಹೆಚ್ಚಿನ ಖ್ಯಾತ.
ಹೌದು ಹೌದು
ಜಗತ್ತಿನೊಳಗ ತಾಯಿ ಅನ್ನಕ್ಕೆ ಬಹಳ ಶ್ರೇಷ್ಠ ಅದಾಳ, ಮಗ ಅನ್ನವ ಕಡಿಮೆ ಅದಾನ.
ಹೌದು ಹೌದು. ಕಡೆ ನಾನು.
ಖರೆ ಮಗನೇ ತಾಯಿ ಕಾಲು ಬಿಡ್ತಾನ, ತಾಯಿ ಮಗನ ಕಾಲು ಬಿಡ್ತಾಳೇನು?
ಹೌದು. ಇಲ್ಲ ಇಲ್ರಿಪ್ಪ.
ಇಲ್ಲ. ಅಂದ ಕೂಡಲೇ ಜಗತ್ತಿನೊಳಗ ಮಗನಕ್ಕಿಂತ ತಾಯಿನೇ ಶ್ರೇಷ್ಠ ಅದಾಳ.
ಹೌದು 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 ಹೌದು.
ಇಲ್ಲಿ ತಾಯಿ ಮಗನ ವಿಷಯದೊಳಗ ತಾಯಿ ಪಾಲು ಹೆಚ್ಚಾಯಿತು.
ಹೆಚ್ಚಾಯ್ತು.
ಇನ್ನು ದೇವ್ರ ಪಾಲ ಮುಂದ ಮಾರ್ಗ ಮುಗಿದ ಕೇಳದ, ಮರವಿದ್ದು ಫಲವೇನು ನೆರಳಿಲ್ಲ ದನಕ,
ಹೌದ್ರಿಪ್ಪ. ಆಯ್ತಾಯ್ತು.
ಹಾ ಹಾ.
ಮರವಿದ್ದು ಫಲವೇನು ನೆರಳಿಲ್ಲ ದನಕ, ಹಸು ಇದ್ದು ಫಲವೇನು ಹಯನವಿಲ್ಲ ದನಕ,
ದನಕ ದನಕ.
ರೂಪವಿದ್ದು ಫಲವೇನು ಗುಣವಿಲ್ಲ ದನಕ, ನಾನು ಇದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲ ದನಕ, ನಿಮ್ಮ ಭಕ್ತಿ ಇಲ್ಲ ದನಕ, ಚೆನ್ನಮಲ್ಲಿಕಾರ್ಜುನ ಚೆನ್ನಮಲ್ಲಿಕಾರ್ಜುನ ಅಂತ ಹೇಳಿ ಹನ್ನೆರಡನೇ ಶತಮಾನದೊಳಗ ಅಕ್ಕ ಮಾದೇವಿ ಮಾತ ಹೇಳಿದ್ರು.
ಹಾ. ಇದೇ ಮಾತು ಯಾಕೆ ಹೇಳಿದ್ರಿಯಪ್ಪ?
ಇದೇ ಮಾತು ಯಾಕೆ ಹೇಳಿದ್ರ ಅಂತ ಕೇಳಿದ್ರ,
ಹಾ.
ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ಹೌದು ಹೌದು.
ಗಿಡ ನೋಡಕ ಬಹಳ ದೊಡ್ಡದೈತಿ ಮಲಪಣ್ಣ, ಕೈಯಾಗರೆ ಬಡ್ಡಿ ಹಿಡ್ಸಲಾಗ್ಯದ.
ಹೌದು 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 ಹೆಸರಾಗ್ಯದ.
ಒಂದು ದಿವಸ ಗಿಡದಾಗ ಹೂವಾಗಿಲ್ಲ, ಹಣ್ಣಾಗಿಲ್ಲ, ಯಾರಿಗ ಸಹಿತ ನೆರಳು ಕೊಟ್ಟಿಲ್ಲ. ಅಂತ ಗಿಡ ತಗೊಂಡು ಏನು ಮಾಡೋದೈತಿ?
ಬಡ್ಡಿ ಹೆಚ್ಚ ಕಡಿಮೆ ಅದು ಹೆಚ್ಚೈತಿ.
ಇಲ್ಲ ಹಸು ಇದ್ದು ಫಲವೇನು ಹಯನವಿಲ್ಲ ದನಕ.
ಹೌದು.
ಆಕಳು ನೋಡಕ ಬಹಳ ದೊಡ್ಡದದ, ಕಿಲಾರಿ ಐತಿ.
ಹೌದು. ಇಲ್ಲ ಐತಿ.
ಕೋಡು ನೋಡು ಸುದ್ದದ, ಬಾಲು ನೋಡು ಸುದ್ದದ, ಕಾಲು ನೋಡು ಸುದ್ದದ, ಬಾಯಾಗ ಹಲ್ಲ.
ಸೊತ್ತವ.
ಆಕಳು ಎದ್ರಾಗನು ಕಡಿಮೆ ಇಲ್ಲ,
ಎಲ್ಲ ಕಡಿಮೆ ಇಲ್ಲ.
ಎಲ್ಲದ್ರಾಗ ಚಂದ ಅದ.
ಚಂದದ.
ಆದ್ರ ಆಕಳು ಹಿಂಡಲಾಗ್ಯದ, ಹಾಲು ಹಿಂಡಲಾಗ್ಯದ.
ಹೌದು ಹೌದು ಹೆಂಗದ. ಹೌದು ಹೌದು.
ಅಂತ ಆಕಳು ತಗೊಂಡು ಏನು ಮಾಡೋದೈತಿ?
ಒಂದು ಕಟಗಡೆ ಕೊಡೋದ್ರಪ್ಪ.
ನಾಳೆ ಸಿದಿಗೆ ಸಂಖ್ಯೆ ಮಾತು ಹೇಳಿದ್ರು.
ಹೌದು ಹೌದು.
ಇನ್ನು ರೂಪವಿದ್ದು ಫಲವೇನು ಗುಣವಿಲ್ಲ ದನಕ.
ಹೌದು ಎಲ್ಲರಪ್ಪ.
ನೋಡಕ ಬಾಳ ಚಂದ ಕಾಣಿಸ್ಲಿಕತ್ತಾರ, ಚಲೋ ಕಾಣಿಸ್ಲಿಕತ್ತಾರ,
ಸಿನಿಮಾ ಕಾಂತಾರ.
ಚಂದ ಅದಾರ, ಚಲೋ ಅದಾರ.
ಹೌದು ಹೌದು ಹೌದು.
ಅವ್ರ ಬಲ್ಯಕ್ಕ ಗುಣನೇ ಸರಿ ಇದ್ದಿದ್ದಿಲ್ಲ ಅಂದ್ರ ಅವ್ರಿಗೆ ತಗೊಂಡು ಏನು ಮಾಡೋದೈತಿ?
ಏನ್ ಮಾಡಿದ್ರಪ್ಪ?
ಆ
ಹೌದು ಹೌದು. ಮುಂದಿನ ಹೇಳ್ತಾರಪ್ಪ ಈ ಮಾತ.
ಮುಂಜಾನೆ ಹೇಳಕತ್ತಿ. ಇನ್ನು ಎಷ್ಟೋ ಮಂದಿ ದೇವರ ಗುಡಿಗೆ ಬಂದು ಹಣಿ ಹೊಡಿತಾರ, ಅವ್ರ ಮನಸ್ಸಿನೊಳಗೆ ಭಕ್ತಿ ಅನ್ನೋದೇ ಇರ್ಲಿಲ್ಲ ಅಂದ್ರೆ ಇದನ್ನೂ ಕೂಡ ವ್ಯರ್ಥ ಅಂತ ಹೇಳ್ಯಾರ ಅವ್ರು.
ಹೌದು. ವ್ಯರ್ಥ ಅಂತ ಹೇಳ್ಯಾರ. ಹೌದು ಹೌದು ಹೌದು.
ಅದಕ್ಕಿರ್ಲಿ ಇವತ್ತಿನ ದಿವಸ ವಿಷಯ ದೇವರು ಮತ್ತು ಗುರು, ತಾಯಿ ಮತ್ತು ಮಗ.
ಹೆಂಗ್ರಿಪ್ಪ? ಹೌದು. ಮಗ.
ತಾಯಿ ಮಗನ ಬಗ್ಗೆ ನಾನು ಹೇಳೀನಿ.
ಹೇಳಿದೆವು.
ಆ ಈಗ ತಾಯಿ ಪಾಲಂದ್ರೆ ಒಂದು ಪಾಯಿಂಟ್ ಹೆಚ್ಚಿಗೆ ಆಗ್ಯದ.
ಹೇಳಿದೆವು. ಹೌದು.
ಮುಂದೆ ತಾಯಿ ಪಾಯಿಂಟ್ ಅವ್ರು ಕಡಿಮೆ ಮಾಡ್ತಾರ ಅವ್ರು.
ಮಾಡ್ತಾರೆ ಮಾಡ್ತಾರೆ.
ಯಾಕಂತ ಕೇಳಿ ಕೆಲಸನೇ ಅದೇ ಇರ್ತದ ಮಾಸ್ತರ್ಗಳು, ಪಾಯಿಂಟ್ ಕಡಿಮೆ ಮಾಡೋದ ಕೆಲಸ ಇರ್ತದ.
ಹೌದು ಹೌದು ಹೌದು
ಇನ್ನು ಜಗತ್ತಿನ ದೇವರು ಮತ್ತು ಗುರು, ಗುರುವಿನ ಕಿತ್ತ ದೇವರು ಹೆಂಗ ಹೆಚ್ಚಿಗೆ ಅದ?
ಹೌದು. ಇದು ಹೆಂಗ್ರಿಪ್ಪ? ಹೆಂಗ್ರಿಪ್ಪ?
ಗುರುನೇ ದೇವ್ರ ಕಡೆಗೆ ಕೈ ಯಾಕೆ ಮಾಡ್ದ?
ಯಾಕೆ ಮಾಡುವ?
ಕೈಲಾಸದೊಳಗ ದೇವ ಸಭಾಂಗಣ ನಡೆದಿತ್ತು.
ಹೌದು ಹೌದು
ರಮ್ಮ ಮೇನಕೆಯರು ಜಂಬದಿಂದ ನರ್ತನೆ ಮಾಡ್ತಿದ್ರು.
ಹೌದು.
ಭಕ್ತ ಭೃಂಗೇಶ್ವರ ಬಂದು ಹಾಸ್ಯ ಮಾಡಿ ಎಲ್ಲರಿಗೂ ನಗಿಸ್ತಿದ್ದ.
ನಗಿಸ್ತೀವ.
ರೇವಣ ಸಿದ್ಧನ ಅವತಾರಕ್ಕಿಂತ ಮೊದಲು ರೇಣುಕಾಚಾರ್ಯನ ಅವತಾರದಾಗಿದ್ದ.
ಹೌದು ಹೌದು
ಎಲ್ಲರೂ ನಗ್ತಿದ್ರು, ಎಲ್ಲರೂ ಖುಷಿ ಪಡ್ತಿದ್ರು.
ಹೌದು
ರೇಣುಕಾಚಾರ್ಯ ಮುಗ್ಧ ಸ್ವಭಾವದಿಂದ ಕೂತಿದ್ದ.
ಹೌದು
ಭಗವಂತನ ಲಕ್ಷ್ಯ ರೇಣುಕಾಚಾರ್ಯನ ಮೇಲೆ ಹೋಯ್ತು.
ಹೌದು ಹೌದು ಹೌದ್ರಿಪ್ಪ.
ಎಲ್ಲರೂ ನಗ್ಲಕತ್ತಾರ, ಎಲ್ಲರೂ ಖುಷಿ ಪಡ್ಕತ್ತಾರ.
ಹೌದು.
ರೇಣುಕಾಚಾರ್ಯ ನೀ ಮುಗ್ಧ ಸ್ವಭಾವದಿಂದ ಕೂತಿದಿ, ಇಲ್ಲಿ ಬಾ ಅಂತೇಳಿ ಭಗವಂತ ಕರೆದ.
ಕರ್ಣ.
ರೇಣುಕಾಚಾರ್ಯ ಹೋಗುವಂತ ಸಮಯದೊಳಗ ಕಾಲಾಗ ದಾರುಕ ಮಹರ್ಷಿಗಳು ಕೂತಿದ್ರು.
ಹೌದು.
ಅವ್ರಿಗೆ ದಾಟ್ ಹೋದ.
ದಾಟ್ ಹೋದ.
ಏನ್ ಹೋದ?
ದಾಟ್ ಹೋದ.
ದಾಟಿ ಹೋದ ಕೂಡಲೇ ದಾರುಕ ಮಹರ್ಷಿಗಳಿಗೆ ಸಿಟ್ಟು ಬಂತು.
ಏನಂತ್ರಿಪ್ಪ?
ಒಬ್ಬ ಋಷಿ ಮುನಿ ಕಾಲ ಕೂತೀನಿ, ಕಾಲ ಕೂತ್ರು ನೋಡಲಾರ್ದ ದಾಟ್ ಹೋದಲ್ಲ.
ಏನಂತ? ಹೌದ್ ಹೌದ್
ಆ ನಾ ಅಂದ್ರ ಅವನಿಗೆ ಕಿಮ್ಮತ್ತಿಲ್ಲೇನು, ನಾ ಅಂದ್ರ ಅವನಿಗೆ ಮರ್ಯಾದೆ ಇಲ್ಲೇನು, ಅವನಿಗೆ ಬಿಡು, ಸೃಷ್ಟಿ ಅವನ ಗಮನಕ್ಕರ ಬರ್ಲಿಲ್ಲೇನು ಅಂತೇಳಿ ದಾರುಕ ಮಹರ್ಷಿಗಳು ಮನದಾಗ ಮಾತಾಡ್ಕತ್ರು.
ಹೌದು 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 ಹೌದು.
ಈ ಮಾತ ಭಗವಂತ ಗೊತ್ತಾಯ್ತು, ಪರಮಾತ್ಮ ಗೊತ್ತಾಯ್ತು.
ಪರಮಾತ್ಮ ಗೊತ್ತಾಯ್ತು. ಹೌದು ಹೌದು.
ಪರಮಾತ್ಮ ರೇಣುಕಾಚಾರ್ಯಗತ್ತಾನ, ರೇಣುಕಾಚಾರ್ಯ ನೀನು ಬರುವಂತ ಸಮಯದೊಳಗ ಕಾಲಾಗ ದಾರುಕ ಮಹರ್ಷಿಗಳಿಗೆ ದಾಟಿ ಬಂದು ತಪ್ಪು ಮಾಡ್ದಿ, ತಪ್ಪು ಮಾಡಿದ್ರ ಫಲವಾಗಿ ನೀ ಮರ್ತ್ಯ ಲೋಕದೊಳಗ ಮಾನವರ ಹೊಟ್ಟಿ ಒಳಗೆ ಹುಟ್ಟಿ ಬರಬೇಕು, ನಿನಗೆ ಅಲ್ಲಿ ಮೋಕ್ಷ ಆಗ್ತದ ಅಂತ ಹೇಳ್ದ.
ಏನಂತ ಹೇಳಿ ತಪ್ಪು ಮಾಡಿದ್ರೆ ಹೌದಾ?
ಯಾರು? ಭಗವಂತ.
ಭಗವಂತ ಹೇಳುವ ಮಾತ ರೇಣುಕಾಚಾರ್ಯರಿಗೆ ಏನಂತ ಹೇಳಿ?
ಯಾರಿಗೆ ಹೇಳ್ದ? ರೇಣುಕಾಚಾರ್ಯ ಹೇಳ್ದ. ಅವಾಗ ರೇಣುಕಾಚಾರ್ಯ ತಾನ, ಯಪ್ಪಾ ಮಾನವರ ಹೊಟ್ಟೆಯಾಗ ಹುಟ್ಟಿ ಬರುದ್ರ ಆಗುದಿಲ್ಲ, ಅಲ್ಲಿ ಮಲ ಮೂತ್ರ ವಿಸರ್ಜನೆ ಇರ್ತದ, ಹೊಲಸಿರ್ತದ, ಅಲ್ಲಿ ಹುಟ್ಟಿ ಬರುವ ತಂದೆ ನಿಂದೆ ಆಗಿರ್ತಕ್ಕಂಥ ಒಂದು ಅಂಶ ಇರಬೇಕು, ಅಲ್ಲಿ ಹುಟ್ಟಿ ಬರ್ತದೆ ಅಂತ ಹೇಳ್ದ ಯಾರು?
ಹೌದು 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 ಸರ. ಹೌದು
ರೇಣುಕಾಚಾರ್ಯ.
ಹೌದಾ?
ಅವಾಗ ಪರಮೇಶ್ವರ ತಾನ, ಕೊಲ್ಲಿಪಾಕಿಯ ತಿಳಿ ಊರೈತಿ, ಊರದೊಳಗ ಸೋಮನಾಥ ಲಿಂಗ ಅದ.
ಏನಂತ ಹೇಳಿ? ಹೌದು
ಸೋಮನಾಥ ಲಿಂಗ ಅಂದ್ರೆ ನಂದಿ ಆಗಿರ್ತಕ್ಕಂಥ ಒಂದು ಅಂಶ ಅದ, ಅದ್ರ ಹುಟ್ಟಿ ಬಾ ಅಂತ ಹೇಳ್ದ.
ಹೌದು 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 ಹೌದು
ಯಾಕ ತಂದೆ ಅಂತೇಳಿ ಸೋಮವಾರ ಸೂರ್ಯ ಉದಯ ಆಗೋ ಕಾಲಕ್ಕ ಸೋಮನಾಥ ಲಿಂಗದೊಳಗಿನ ರೇವಣ ಸಿದ್ಧ ಹುಟ್ಟಿ ಬಂದ.
ಹೌದು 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 ಹೌದು.
ದೇವರದಿಂದ ಗುರು ಹುಟ್ಟಿ ಬಂದ.
ದೇವ ಗುರು ಹುಟ್ಟಿ ಬಂದ,
ಯಾರದಿಂದ?
ದೇವರಿಂದ ಗುರು ಹುಟ್ಟಿ ಬಂದ.
ದೇವರದಿಂದ ಜಗದ್ಗುರು ರೇವಣ ಸಿದ್ಧ ಹುಟ್ಟಿ ಬಂದ.
ಹೌದು
ರೇವಣ ಸಿದ್ಧ ಹುಟ್ಟಿ ಬಂದು ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಸೊನ್ನಲಿಯ ಊರಿಗೆ ಬಂದ.
ಹೌದು ಹೌದು
ಊರಿಗೆ ಬಂದು ಮುರಡಿಯ ಮುದ್ದಗೌಡ ಸುಗ್ಗಲ ದೇವಿ ಮನೆ ಮುಂದೆ ನಿಂತು ಭವತಿ ಭಿಕ್ಷೆ ಅಂದ ಐತಿ, ಭಿಕ್ಷೆ ಬೇಡ್ದ.
ಹೌದು. ಭಿಕ್ಷೆ ಬೇಡವ, ಭಿಕ್ಷೆ ಬೇಡವ.
ಏನ್ ಬೇಡ್ದ?
ಹಾ ಕೊಂದ್ರಪ್ಪ. ಹಾ ಇರ್ಲಿ ಇರ್ಲಿ, ಮಾತಾಡ್ತಾರೆ.
ಸುಗ್ಗಲ ದೇವಿ ಮನೆ ಮುಂದೆ ನಿಂತು ಭವತಿ ಭಿಕ್ಷೆ ಅಂದ ಅಂತೇಳಿ ಭಿಕ್ಷೆ ಬೇಡ್ದ.
ಹೌದು.
ಸುಗ್ಗಲ ದೇವಿ ಭಿಕ್ಷೆ ತಗೊಂಡು ನೀಡಕ್ಕೆ ಬಂದ್ರು.
ಬಂದ್ರು
ರೇವಣ ಸಿದ್ಧ ಭಿಕ್ಷೆ ತಗೊಂಡ.
ತಗೊಂಡ
ತಗೊಂಡು ಸುಗ್ಗಲ ದೇವಿ ಗರ್ಭಕ್ಕೆ ಮುಟ್ಟಿ ಹೇಳ್ತಾನ, ಯವ್ವಾ ನಿನ್ನ ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನಂತ ಹೇಳ್ದ.
ಏನಂತ ಹೇಳಿ? ಹೌದು ಹೌದು
ಅವಾಗ ಸುಗ್ಗಲ ದೇವಿ ಕುಲು ಕುಲು ನಗಲಕತ್ತಳು.
ಹೌದು. ಏನಂತ?
ಯಪ್ಪ ನನ್ನ ಮುಖ ನೋಡು, ನಾ ಮುದುಕಿಯಾಗೀನಿ.
ಹೌದು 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 ಹೌದು.
ಏನಾಗಿ ನಾನು
ವಯಸ್ಸಾಗಿ ಮುದುಕಿದ್ದೀನಿ.
ವಯಸ್ಸಾಗ್ಯದ, ಮುದುಕಿಯಾಗಿ ನೀ ನನ್ನ ತಗಲು ಜೋತ್ ಬಿದ್ದಾವ.
ಹೌದು.
ಅರವತ್ತು ಮುಗಿದು ಎಪ್ಪತ್ತು ವಯಸ್ಸು ನಡೆದ ಮಗನ, ಎಪ್ಪತ್ತು ವಯಸ್ಸು ನಡೆದ ತಂದೆ ನಾಯಲ್ಲಿ ಹಡಿತೀನಿ ಅಂದ್ರು ಸುಗ್ಗಲ ದೇವಿ.
ಎಣ್ಣೆ. ಹೌದು ಹೌದು ಹೌದು.
ಅವಾಗ ರೇವಣ ಸಿದ್ಧ ಹೇಳ್ತಾನ, ಯವ್ವಾ ಇದು ನನ್ನ ಇಚ್ಛೆ ಅಲ್ಲಿದು,
ಏನಂತ ಹೇಳಿ? ಹೌದು, ನಾನು ಗುರು ಇಚ್ಛ,
ನನ್ನ ಗುರು ಗುರುವಿನ ಇಚ್ಛೆ ಅಲ್ಲಿದು, ಮ್ಯಾಲ ದೇವರ ಇಚ್ಛೆ ಅಲ್ಲ ಇದು.
ದೇವರಿಚ್ಛ. ಹೌದು ಹೌದು
ಅವನ ಆಜ್ಞೆ ಆಗ್ಯದ ತಾಯಿ, ನಿನ್ನ ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನಂತೇಳಿ ಮ್ಯಾಲ ಕೈ ಮಾಡಿ ರೇವಣ ಸಿದ್ಧ ಹೋದ.
ಹೌದು ಹೌದು ಹೌದು.
ಒಂಬತ್ತು ತಿಂಗಳ ಆರು ದಿವಸ ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬಂದ.
ಹೌದು ಹೌದು ಹೌದು. ನಾನು ಸೂತ್ರದಲ್ಲಿ ಪಾತ್ರಧಾರಿ.
ಮ್ಯಾಲ ಸೂತ್ರಧಾರಿ ಅದಾನ.
ಹೌದು.
ನಾ ಗುರು ಏನದಿಲ್ಲಲ್ಲ, ನಾನು ಪಾತ್ರಧಾರಿ.
ಪಾತ್ರಧಾರಿ.
ಅವನಿಂದ ನಾ ಹುಟ್ಟೇನಿ.
ಅವನಿಂದ ಹುಟ್ಟಿನಿ.
ಖರೆ ನನ್ನಿಂದ ಅವ ಹುಟ್ಟಿಲ್ಲ.
ಹೌದು ಹೌದು.
ಮತ್ತ ಅವನಿಂದ ನಾ ಹುಟ್ಟಿಲ್ಲ ಅಂದ ಬಳಿಕ ನಾ ಹೆಂಗ ಹೆಚ್ಚಿಗೆ ಆಗ್ಲಿಕ್ಕೆ ಬರ್ತದ?
ಅವ್ರು ಬರಲ್ಲಪ್ಪ ಅವರು.
ದೇವ್ರ ಹೆಚ್ಚಿಗೆ ಆಗ್ಲಿಕ್ಕೆ ಬರ್ತದ.
ದೇವ್ರ ಎತ್ತಿ.
ದೇವರಿಂದ ಗುರು ಹುಟ್ಟ್ಯಾನ.
ಹೌದು.
ದೇವರಿಂದ ಗುರು ಹುಟ್ಟ್ಯಾನ ಅಂದ ಬಳಿಕ ಗುರುವ ದೇವ್ರಕ್ಕಿಂತ ಹೆಚ್ಚಿಗೆ ಆಗ್ಲಿಕ್ಕೆ ಬರೋದಿಲ್ಲ, ದೇವರೇ ಹೆಚ್ಚಿಗೆ ಆಗ್ತಾನ ಜಗತ್ತಿನೊಳಗ.
ಹೌದಾ?
ಒಂದು ಹುಲ್ಲು ಕಡ್ಡಿ ಸಹಿತ ಹೇಳಬೇಕಾದ್ರೆ ದೇವ್ರ ಕಾರಣದ.
ಆ ತಲೆ ಕುಡಿದು ಹೋಗ್ಬೇಕಾದ್ರೆ ದೇವ್ರಿಗೆ ಕಾರಣ.
ಕಲ್ಲಿನೊಳಗಿರ್ತಕ್ಕಂಥ ಕಪ್ಪಿಗೆ ಸಹಿತ ಆಹಾರ ನೀಡುವ ದೇವರದಾನ.
ಹೌದಾ?
ಏನದಾನ?
ಕಲ್ಯಾಗ ಕಪ್ಪಿಸಿದ ಹಾರ ನೀಡೋಣ.
ಕಲ್ಲಿನೊಳಗಿರ್ತಕ್ಕಂಥ, ಮ್ಯಾಗಿರೋದು ಬಿಡು, ಕಲ್ಲಿನೊಳಗಿರ್ತಕ್ಕಂಥ ಕಪ್ಪಿಗೆ ಸಹಿತ ಆಹಾರ ನೀಡುವ ಭಗವಂತದನ, ದೇವರದನ.
ಹೌದ್.
ಜಗತ್ತಿನೊಳಗ ಅವನಕ್ಕಿಂತ ಹೆಚ್ಚಿನವರು ಯಾರು ಇಲ್ಲ.
ಯಾರು ಇಲ್ಲ. ಹೌದು.
ಮೂವತ್ತ್ ಮೂರು ಕೋಟಿ ದೇವರ ದೇವತೆಗಳಿಗೆ ಗುರು ಮಾಡಿಟ್ಟ ಬೃಹಸ್ಪತಿ ದೇವರ.
ಏ ಎಲ್ಲಿ?
ಬೃಹಸ್ಪತಿ ದೇವ್ರ ಮಾಯ ಮಾರಿದ ಯಾರಿಟ್ರ?
ಮೂವತ್ತ್ ಮೂರು ಕೋಟಿ ದೇವರ ದೇವತೆಗಳಿಗೆ
ನಾನು ದೇವರ.
ಮೂವತ್ತ್ ಮೂರು ಕೋಟಿ ದೇವತೆಗಳಿಗೆ ಗುರು ಯಾರು ಮಾಡಿಟ್ರು ಅಂತ ಕೇಳಿದ್ರು ದೇವ್ರು ಮಾಡಿಟ್ಟಾನ.
ಹೌದೌದು.
ಬೃಹಸ್ಪತಿ ಗುರು ಮೂವತ್ತ್ ಮೂರು ಕೋಟಿ ದೇವರ ದೇವತೆಗಳಿಗೆ.
ಅದಕ್ಕಿರ್ಲಿ, ಜಗತ್ತಿನೊಳಗ ದೇವರಕ್ಕಿಂತ ಏನೋ ಗುರುವಿನಕ್ಕಿಂತ ದೇವರನ್ನೇ ಶ್ರೇಷ್ಠ ಅದರ ಅಂತಕ್ಕಂಥದ್ದು ವಾದ
ಹಾ.
ನಮ್ಮದೈತಿ.
ನಮ್ಮದೈತಿ.
ಹೌದ್.
ಮುಂದಿನ ಸಂಧಿಗೆ ಆ ದೇವರಕ್ಕಿಂತ ಗುರು ಎಲ್ಲಿ ಹೆಚ್ಚಿಗೆ ಆದ, ಹ್ಯಾಂಗ ಹೆಚ್ಚಿಗೆ ಆದ?
ಹೌದ್. ಎಲ್ಲಿ ಆಗುತ್ತೆ ಉಮೇಶ್ ಮಾಸ್ತರ್? ಹೌದು.
ಉಮೇಶ್ ಮಾಸ್ತರ್ ಅವರು ಬಹಳ ಮಾರ್ಮಿಕವಾಗಿ ಹೇಳ್ತಿರ್ತಾರೆ.
ಹೌದು ಹೌದು.
ಯಾಕಂತ ಕೇಳಿದ್ರೆ ನಮ್ಮ ಸಿದ್ದು ಮಾಸ್ತರ್ ಕೂಡ ವಾದ ಹಾಕಿದವರು ಅದಾರ ಅವ್ರು.
ಹೌದು.
ಅವ್ರು ಸಾಮಾನ್ಯ ಅಲ್ಲ ಅವರು.
ಅವರು ಮನೆಗಡೆ.
ಅದು ಆ ಅವರು ಮನಗಂಡೆ ಅದಾರ.
ಅವರು ಮನೆಗಡೆ. ಹೌದು ಹೌದು.